ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Rakesh.Tubachi. ನನ್ನ ಯೂಟ್ಯೂಬ್ ಚಾನಲ್ಗೆ 13,000 ಜನ ಕುಟುಂಬಸ್ಥಗಿರಿ, ಎಲ್ಲರಿಗೂ ತುಂಬ ಧನ್ಯವಾದಗಳು. ನಾನು ಮೊದಲ ಬಾರಿಗೆ ಒಂದು short film ಮಾಡೀನಿ. ಈ short film ಒಂದು ಒಳ್ಳೆಯ ಸಂದೇಶ ಕೊಡುವಂಥ short film ಐತಿ. ಇದಕ್ಕೆಲ್ಲರೂ ನೀವು ಸಪೋರ್ಟ್ ಮಾಡಿರಿ. ಇದು ನಂದು ಮೊದಲೇ ವಿಡಿಯೋ ಐತಿ. ಈ ವಿಡಿಯೋದೊಳಗೆ ನಂದಾಗಲಿ ಅಥವಾ ನಮ್ಮ ಆ್ಯಕ್ಟಿಂಗ್ ಮಾಡೋ ಹುಡುಗರದಾಗಲಿ ಏನಾದರೂ ತಪ್ಪಿದ್ರೆ ಆ ತಪ್ಪುಗಳನ್ನು ಇಗ್ನೋರ್ ಮಾಡಿ ಸಪೋರ್ಟ್ ಮಾಡಿರಿ. ನಿಮ್ಮಲ್ಲಿ ಮುಖ್ಯವಾಗಿ ನಂದೊಂದು ವಿನಂತಿ ಐತಿ. ಅದೇನಂದ್ರೆ ನಿಮ್ಮ ಅನಿಸಿಕೆ, ಸಲಹೆ, ಸೂಚನೆಗಳು ನನಗೆ ಭಾಳ ಮುಖ್ಯ. ಈ ವಿಡಿಯೋ ನೋಡಿದ ನಂತರ ನನಗೇನಾದ್ರು ನೀವು ಸಲಹೆ ಸೂಚನೆ ಕೊಡೋದಪ್ಪ ಅಂತಂದ್ರೆ ಕಮೆಂಟ್ ಮಾಡಿರಿ. ನಿಮ್ಮ ಈ ಎಲ್ಲ ಅನಿಸಿಕೆ, ಸಲಹೆ, ಸೂಚನೆಗಳನ್ನ ನನ್ನ ಮುಂದಿನ ವಿಡಿಯೋದೊಳಗೆ ಅಳವಡಿಸಿಕೊಳ್ಳುತ್ತೇನೆ. ಇನ್ನು ಮುಂದೆ ಒಳ್ಳೆ ಒಳ್ಳೆ ಸಂದೇಶ ಇರುವಂಥ ವಿಡಿಯೋಗಳು ಮಾಡ್ತೇನೆ. ನಿಮ್ಮ ಸಪೋರ್ಟ ಹಿಂಗೆ ಇರಲಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ನಿಮ್ಮ ಎಲ್ಲ ಗೆಳೆಯರಿಗೂ ಶೇರ್ ಮಾಡಿರಿ. ಧನ್ಯವಾದ.
ಕಾಲೇಜ್ ಫೀ ಕಟ್ಟಬೇಕು, ರೊಕ್ಕನೇ ಇಲ್ಲ. ಯಾರನ್ನಾರ ದೋಸ್ತರನ್ನ ಕೇಳೋಣ ತಡಿ.
The number you have dialed cannot be reached. Please try again later.
Hello ದೋಸ್ತ, ಕಾಲೇಜ್ ಕಟ್ಟ ಅಮೌಂಟ್ ಕಟ್ಟೋದು ಬಂದಿತ್ತು, ಒಂದ್ 5,000 ರೂಪಾಯಿ ಬೇಕಾಗಿದ್ದು ಅರ್ಜೆಂಟ್. ಹಂಗಂದ್ರೆ ಆಯ್ತು, ಮತ್ತೆ ಯಾರನ್ನ ಕೇಳ್ತೀನಿ. ಹಲೋ ಮಚ್ಚಿ, ಎಲ್ಲಿದಿ? ಹಾಂ, ಆರಾಮ್ಲ? ನಾನು ಆರಾಮ್. ಇದು ಒಂದು ಕಾಲೇಜ್ ಫೀಸ್ ಕಟ್ಟೋದಿತ್ತು, ಒಂದು 5,000 ರೂಪಾಯಿ ಅಮೌಂಟ್ ಬೇಕಾಗಿದ್ದು. ಹಂಗೆ ಆಯ್ತು ದೋಸ್ತ.
ಏನ್ ದೋಸ್ತ ಹಿಂಗ ಹೋಗ್ಬೇಕು ಅಂತಿಲ್ಲ, ಏನಾಗೈತಿ?
ಏನಿಲ್ಲ ದೋಸ್ತ, ಸುಮ್ ಕೂತೇನೆ ಹಂಗ.
ಕಾಲೇಜ್ ಅದು ಹಂಗೆ ನಡದೈತಿ?
ಹಂಗ ನಡ್ದೈತಿ ದೋಸ್ತ. ಎಕ್ಸಾಮ್ ಫೀ ಬೇರೆ ಕಟ್ಟಬೇಕು, ಎಲ್ಲ ದೋಸ್ತರನ್ನ ಕೇಳಿ ಯಾರು ರೊಕ್ಕನೇ ಇಲ್ಲ ನಾತಾರು.
ಯಾಕಡೆ ವಿಚಾರ ಮಾಡತ್ತದಿ? ಅವ್ರ ಇವ್ರಿಗೆ ಕೇಳೋ ಬದಲ ನನ್ನ ಕೇಳ್ಬೇಕ, ನಾನ ಕೊಡ್ತಿದ್ನಿ.
ನಿನ್ನೆಲ್ಲ ಕೇಳ್ತೀನೋ ದೋಸ್ತ, ನೀ ಎಲ್ಲ ಕೊಡ್ತಿದಿ, ಆದ್ರ ನಿಂದಾದ್ರ ಬಡ್ಡಿ ಆಡೋ ಕೆಲಸ ಮಾತು ಕೊಡುವಾಗ ಹೆಚ್ಚ ಕಡಿಮೆ ಆದ್ರ ದೋಸ್ತಿ ಕೇಳೋದು ಬೇಡ ಅಂತ ಸುಮ್ಮ ಆದ್ನ ದೋಸ್ತ.
ಅದ್ರಾಗ ಏನಾಯ್ತು, ನೀ ಸರಿಯಾದ ಟೈಮಿಗೆ ಕೊಟ್ರ ಆ ದೋಸ್ತಿ ಯಾಕೆ ಹಾಳಾಕೈತಿ? ಹೇಳ, ಎಷ್ಟು ಬೇಕಾ ಹೇಳ.
ಒಂದ್ 5,000 ರೂಪಾಯಿ ಬೇಕಾಗಿದ್ದು ದೋಸ್ತ.
ಅಷ್ಟನಾ? ಫೋನ್ ಪೇ ಮಾಡ್ತೀನಿ ತಡಿ. ಆಕಿ ನೋಡು.
ಹಾ, ಬಂದವ ದೋಸ್ತ.
ಹಾ ನೋಡ್ ದೋಸ್ತ, ಮುಂದಿನ ತಿಂಗಳ ಸರಿಯಾಗಿ ಬಡ್ಡಿ ಗಂಟ ಕೂಡಿ ಕೊಟ್ಬಿಡು.
ಹಾ ಸರಿ ದೋಸ್ತ, ಕೊಡ್ತೀನಿ.
ಸೊ ನಾ ಹೋಗಿರ್ತನು, ಮತ್ತೆ ಸಿಗೋಣ. ಹಾ ಹೋಗಿರ್ತನು.
ಹಾ ಆಯ್ತು ದೋಸ್ತ, ಸಾವಕಾಶ ಬಾ.
ಹಾ.
ಈಗೇನೋ ಅವ್ನ ಕಡೆ ಅಮೌಂಟ್ ಇಸ್ಕೊನಿ, ಆದ್ರೆ ಅವ್ನು ಕರೆಕ್ಟ್ ಟೈಮ್ ಕೊಡ್ಬೇಕಲ್ಲ, ಇಲ್ಲಾಂದ್ರೆ ದೋಸ್ತಿನೂ ನೋಡುದಿಲ್ಲ, ಸಂಬಂಧನೂ ನೋಡುದಿಲ್ಲ, ಮಂದಿಯೊಳಗೆ ಅಬ್ರುಗೇಡ್ ಮಾಡ್ತಾನ.
ಈ ಶಿವಂದ ಅಮೌಂಟ್ ಕೊಡೋ ಡೇಟ್ ಬಂದೈತಿ, ತಡಿ ಫೋನ್ ಹಚ್ಚರಿ ಕೇಳೋನು. ಇವಂಗ ಎಷ್ಟರೇ ಫೋನ್ ಹಚ್ಚುದು ಮರ, ರಿಸೀವ್ ಮಾಡುವಲ್ಲ. ಏ ದೋಸ್ತ, ಏನು ಎಲ್ರಿ ಇದೀವೋ ದೋಸ್ತ? ಫೋನ್ ಹಚ್ಚಿರ ಫೋನ್ ರಿಸೀವ್ ಮಾಡುವಲ್ಲಿ ಏನಿಲ್ಲ, ಹಂಗ ಕಿಮ್ಮತ್ರ ಐತಿಲ್ಲ ಆಟ.
ಹಂಗೇನಿಲ್ಲ ದೋಸ್ತ,
ಇಸುಗಳಾಗ್ರಿ 12 ತ್ರಾಸ ಹೇಳಿ ಇಸ್ಕೋತೀರಿ. ಈಗ ನೋಡಿದ್ರ ಇಸ್ ಕೊಡುದು ಬರಾಣ ಕಣ್ ತಪ್ಪಿಸಿ ಅಡ್ಡಾಡೋದು, ಮರಿಗೆ ಅಡ್ಡಾಡೋದು ಮಾಡ್ತೀರಿ. ಹೆಂಗೋ ದೋಸ್ತ ಹಿಂಗಾದ್ರ?
ಅಮೌಂಟ್ ರೆಡಿ ಆಗಿದ್ದಿಲ್ಲ, ಅದಕ್ಕೆ ಫೋನ್ ರಿಸೀವ್ ಮಾಡಲಿಲ್ಲ.
ಅದಕ್ಕೇನೈತಿ, ಫೋನ್ ರಿಸೀವ್ ಮಾಡ್ರೆ ಹೇಳ್ಬೇಕಲ್ಲ.
ಹಂಗೇನಿಲ್ಲ ದೋಸ್ತ, ಅಮೌಂಟ್ನು ರೆಡಿ ಆಗಿದ್ದಲ್ಲ, ನೀನು ಸಿಟ್ನಾಗ ಇರ್ತೈತೆ ಹೇಳಿ ಒಮ್ಮೆಲೆ ಅಮೌಂಟ್ ರೆಡಿ ಆಗ ನಿನ್ನ ಕೈಗಡೆ ಕೊಟ್ಟ ಸಾರಿ ಕೇಳ್ಬೇಕಂತ ನಾ, ಅದಕ್ಕೆ ಕಾಲ್ ರಿಸೀವ್ ಮಾಡಿದ್ದಿಲ್ಲ.
ಆತ್ ಬಿಡಪ್ಪ, ಶಾಣೆ ಇದಿ, ಈಗ ನನ್ನ ರೊಕ್ಕ ಹಂಗಾರ.
ಒಂದು 5 ದಿವ್ಸ ಟೈಮ್ ಕೊಡೋದು ದೋಸ್ತ, ಕೊಡ್ತೀನಿ ನಿನಗೆ ಒಟ್ಟು.
ಅಲ್ಲೋ ದೋಸ್ತ, ನೀವು ಕೊಡುವಾಗ ಹೇಳೇನಿಲ್ಲ, ಸರಿಯಾಗಿ ಟೈಮ್ ಕೊಟ್ರೆ ಇದು ಯಾವುದೂ ಇರಂಗಿಲ್ಲ. ನೀವು ಸರಿಯಾಗಿ ಟೈಮ್ ಕೊಡಂಗೂ ಇಲ್ಲ, ಫೋನ್ ಹಚ್ಚಿರ ಮತ್ತೆ ನಿಮಗೆ ಸಿಟ್ಟು ಬರ್ತೈತಿ.
5 ದಿವಸದಾಗ ಕೊಡ್ತೀನಿ ನಿಂಗೆ.
5 ದಿವ್ಸನ್ಯಾಗ ಕೊಡ್ಬೇಕಾ ದೋಸ್ತ? ಮತ್ತ ಅವಾಗ ಹೋಗಿ ಮತ್ತೆ ಹಿಂಗ ಮಾಡಿದ ನನಗೆ ಆಗುದಿಲ್ಲ ಮತ್ತ.
ಕೊಡ್ತೀನಿ ನೋಡು.
ಹಾ.
ಹಲೋ ದೋಸ್ತ,
ಹೇಳ ದೋಸ್ತ.
ಎಲ್ಲಿದೆ?
ಇಲ್ಲೇ ಹೊರಗಿದ್ನೆ.
ಅವು ಮೊನ್ನೆ ಒಟ್ಟ ರೊಕ್ಕ ಇಸ್ಕೊಂಡಿಲ್ಲ, ಅವನೊಟ್ಟ ಫೋನ್ಪೇ ಮಾಡೋದಿತ್ತು, ಅದು ಬಡ್ಡಿ ಗಂಟ ಕೂಡ ಫೋನ್ಪೇ ಮಾಡ್ಲೇನ?
ಬ್ಯಾಡ ತಡಿ, ಎಲ್ಲಿದ್ದೀನಿ ಈಗ?
ಇಲ್ಲೇ ಗುಡಿತ ಕೂತೀನಿ.
ಆಯ್ತು, ಆ ಕಡೆ ಬರ್ತೇನೆ ನಾನು.
ಹಾಂ ಆಯ್ತು, ಬಾಬಾ. ಮೊನ್ನೆ ತಿಂಗಳು ರೊಕ್ಕ ಕೊಟ್ಟಿದ್ಲೆ 5,000 ರೂಪಾಯಿ, ಅದ್ರದ್ದು ಫೋನ್ಪೇ ಮಾಡ್ತೀನಿ ನೋಡಿ.
ಹಾಂ.
ಮಾಡಿ ನೋಡಿ ದೋಸ್ತ, ಬಂದಾನು.
ಹಾಂ, ಬಂದ ದೋಸ್ತ.
ಮೊನ್ನೆದಟ್ಟ ರೊಕ್ಕ ಕೊಡದಟ್ಟು ಭಾಳ ಲೇಟ್ ಆಯ್ತು.
ಏ ಇರ್ಲಿ ದೋಸ್ತ, ನಾನು ಮತ್ತೆ ಅವತ್ತು ಭಾಳ ಮಾತಾಡಿ ನಿನಗೂ ಏನು ತಿಳ್ಕೊಬೇಡ ದೋಸ್ತ.
ಇಲ್ಲಿ ದೋಸ್ತ, ಏನು ತಿಳ್ಕೊಳ.
ಹಾಂ.
ಏನ್ ಮಾಡೋದು ಮಾರಾಯ, ಕಬ್ಬರಿ ಚಲೋ ಬಂದೈತಿ, ಕಸ ತೆಗಿಬೇಕು, ಗೊಬ್ಬರ ಹಾಕ್ಬೇಕು. ಈಗ ನೋಡಿದ್ರ 1 ರೂಪಾಯಿ ಇಲ್ಲ ಕೈಯಾಗ. ದೋಸ್ತಗ ಡಬಲ್ ಮಾಡಿ ಕೊಡು ಆಶೆಕಾಗಿ ಎಲ್ಲ ರೊಕ್ಕ ಎಲ್ಲ ಕೊಟ್ಟು ಬಿಟ್ನಿ. ಈಗ ನೋಡಿದ್ರ ಅವು ಇಲ್ಲ. ಕಬ್ಬರೇ ಚಲೋ ಬಂದೈತಿ, ಈಗ ಇದು ಕೆಲಸ ಮಾಡ್ಲಿಕ್ಕಂದ್ರ ಇದ್ದಿದ್ದ ಕಬ್ಬು ಕೈ ಕೊಟ್ಟು ಹೋಗ್ಬಿಡ್ತೈತಿ. ಈಗರೇ ಹೆಂಗ್ ಮಾಡು? ಯಾರ ದೋಸ್ತನ ಕೇಳೋನ್ ತಡಿ. ಅವ್ರ ಇವ್ರು ಯಾಕ ಶಿವನ ಕೇಳ್ತನಲ್ಲ, ಹೆಂಗಿದ್ರು ಮನೆ ಅವನು ರೊಕ್ಕ ಬಂದಾವು, ಅವನ ಕೇಳೋನ್ ತಡಿ.
ಹಾ ಹೇಳ ದೋಸ್ತ, ಭಾಳ ದಿನಕ್ಕೆ ಫೋನ್ ಹಚ್ಚಿದಿ.
ದೋಸ್ತ ಎಲ್ಲಿದಿ?
ಇಲ್ಲೇ ಮಾರ್ಕೆಟ್ದಾಗ ಇದ್ದೀನಿ ದೋಸ್ತ.
ದೋಸ್ತ ಸ್ವಲ್ಪ ಭೇಟಿ ಐಕೆ ನಿಂತೆ ಕೆಲಸ ಇತ್ತು.
ಹಾ ಬರ್ತೀನಿ ದೋಸ್ತ, ಇನ್ನೊಂದು ಹಾಫ್ ಅವರ್ದಾಗ ಬರ್ತೀನಿ.
ದೋಸ್ತ ಈ ಕಡೆ ಹೊಲಕಡೆ ಬಾ, ಇಲ್ಲೇ ಹೊಲ್ದಾಗ ಅದಾನಿ, ಸ್ವಲ್ಪ ಮಾತಾಡೋಣ.
ಹಾ ದೋಸ್ತ ಬರ್ತೀನಿ.
ಹಾ ಬಾರಪ್ಪ ದೋಸ್ತ,
ಹಾ ಬಂದ್ ದೋಸ್ತ. ಏನ್ ದೋಸ್ತ ಹಿಂಗ್ ಕೂತಿ? ಏನಪ್ಪಾ ದೋಸ್ತ ಹಿಂಗ್ ನೆಳಿ ಕೂತಿ ಒಬ್ಬ?
ಹಂಗ ಹೊಲ ಕಡೆ ಬಂದೀನಿ, ನಿನ್ ಕಡೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕ ಬಾ ಅಂತ ಹೇಳಿನಿ.
ಹಾ ಹೇಳ ದೋಸ್ತ. ಏನ್
ಸ್ವಲ್ಪ ರೊಕ್ಕ ಬೇಕಾಗಿದ್ದು, ಹೊಲದ ಕೆಲಸ ಬರೀ ಬಂದೈತಿ, ಕಸ ತೆಗಿಬೇಕು, ಗೊಬ್ಬರ ಹಾಕ್ಬೇಕು, ಅದಕ್ಕ ನಿನ್ ಕಡೆ ರೊಕ್ಕ ಕೇಳ್ಬೇಕಂತ ಮಾಡಿ. ನನಗ ಒಂದ್ 50,000 ರೂಪಾಯಿ ಬೇಕಾಗಿದ್ದು, ಅದಕ್ಕ ಫೋನ್ ಹಚ್ಚೀನಿ. ಏನ್ ಹಂಗ ಕೊಡಬೇಡ, ಬಡ್ಡಿ ಹಂಗ ಕೊಡ್ಕರೆ, ನಂಗೆ ರೊಕ್ಕ ಭಾಳ ಕೊಳೆ ಮ್ಯಾಗ್ಯಾವ ದೋಸ್ತ.
ದೋಸ್ತ, ನಾ ಏನ್ ನಿನ್ ಬಡ್ಡಿ ಕೇಳ್ತಿದ್ದಿಲ್ಲ, ಆದ್ರೆ ನಿನಗೂ ಗೊತ್ತೈತ್ಲ, ನನಗೂ ಇಡ್ಡು ಹಿಡಿದು ದಿವ್ಸ ಬಡ್ಡಿ ಕೊಟ್ ಕೊಟ್ ರಗಡ್ ಆಗೈತಿ. ಅವ ಈಗ ರೊಕ್ಕ ಬಂದಾವ ದೋಸ್ತ, ಕೊಡ್ತೀನಿ ತಗೋ. ಆಯ್ತಳ ದೋಸ್ತ, ಫೋನ್ ಪೇ ಮಾಡ್ತನು, ಫೋನ್ ಪೇ ಮಾಡಿ ಫೋನ್ ಹಚ್ತೀನಿ ತಗೋ ನಿಂಗೆ.
ಹಾ ದೋಸ್ತ.
ಆಯ್ತ ದೋಸ್ತ, ಭಾಳ ತಲಿ ಕೆಡ್ಸೋಬೇಡ, ನಾ ಕೊಡ್ತೀನಿ ಬಾ, ಚಾ ಕುಡ್ದು ಬರೋಣ ಬಾ.
ಹಾ
ಹಲೋ ದೋಸ್ತ, ಅದು ಅಮೌಂಟ್ ಹಾಕಿನ ಬಂದವನ?
ಹಾ, ಬಂದಾವ ದೋಸ್ತ.
ಹಾಂ ಆಯ್ತು ದೋಸ್ತ. ನಾನು ಊರಾಗ ಇರಲ್ಲ ದೋಸ್ತ, ಒಂದು ತಿಂಗಳ ಮಾಮಾರ್ದ ರಾಶಿ ಬಂದಿತ್ತು, ಊರಿಗೆ ಹೊಂಟೀನಿ.
ಹಾ ಹಾ, ಯಾವಾಗ ಬರ್ತೀವಿ ದೋಸ್ತ?
ಒಂದು 20-25 ದಿನ ಆಗ್ಬೋದು ದೋಸ್ತ. ಅರ್ಥ ನೀನು ಒಟ್ಟು ಅಮೌಂಟ್ ಅದು ರೆಡಿ ಮಾಡಿ ಇಟ್ಕೋ.
ಆಯ್ತಾಯ್ತು. ಎಷ್ಟರಿ ಕಾಲ್ ಮಾಡತನೋ ಶಿವ ಇವ, ಸಾಕಾಗಿ ಹೋತ್ಪ ಇವನ್ ಸಲುವಾಗಿ. ಇವಂದ ಭಾಳ ಕಿರಿಕಿರಿನ ಆಗೈತಿ. ಇವತ್ತು ಹೆಂಗಾರ ಮಾಡಿ ಒಂದು ವ್ಯವಹಾರ ಸುದ್ದಿ ಮಾಡಬೇಕು. ಇನ್ನ ಅವ್ರ ಇವ್ರನ್ನ ಕೇಳ್ಕೋದ್ ಕೂತ್ರ ಯಾರು ರೊಕ್ಕ ಕೊಡಂಗಿಲ್ಲ. ನಾನಿದ್ದ ಬಂಗಾರ ಅಡ ಇಟ್ಟ ಇವಂದು ವ್ಯವಹಾರ ಹೆಂಗಾರ ಮಾಡಿ ಇವತ್ತು ಸುದ್ದಿ ಮಾಡಬೇಕು. ದೋಸ್ತ, ಎಲ್ಲಿದ್ಯಾ?
ಇಲ್ಲೇ ಕೆರೆ ಕಡೆ ಕೂತೀನಿ ದೋಸ್ತ. ಯಾಕೆ?
ಅಮೌಂಟ್ ಕೊಡೋದು ಮಾಡಿ ಕೊಟ್ಟಿದ್ಲಿ ಅಮೌಂಟ್ ಅದನ್ನ ಕೊಡವಿದ್ನಿ ಅದಕ್ಕೆ.
ಹಂಗ? ಹಾಂ ಆಯ್ತು, ಇಲ್ಲೇ ಕೆರೆ ಕಡೆ ಕೂತನ್ ಬಾ ಹಂಗಾರೆ.
ಹಾ, ಬಾಣಿ ತಡಿ ದೋಸ್ತ ಅಲ್ಲಿ. ಹಾ.
ಹಾಂ ಬಾ.
ತಗೋ ದೋಸ್ತ, ಮೊನ್ನೆ ಕೊಟ್ಟಿದ್ಲೆ ರೊಕ್ಕ ಹಿಡಿತು.
ಹಾಂ ಆಯ್ತು ದೋಸ್ತ. ದೋಸ್ತ, ಆ ಕಡೆ ಹೋಗುನು.
ಬಾ ದೋಸ್ತ.
ದೋಸ್ತ, ಈಗ ನನಗೇನು ಅಟ್ಟೇನು ಅರ್ಜೆಂಟ್ ಇದ್ದಿದ್ದಿಲ್ಲ ರೊಕ್ಕ. ಆದ್ರೆ ಎದಕ್ಕೆ ಏನು ಗೊತ್ತನ, ನೀನು ಈಗ ಯಾರಿಗಾರ ಒಬ್ರು ರೊಕ್ಕ ಕೊಟ್ಟಿರ್ತಿಲ್ಲ, ನೀ ದೋಸ್ತಿನೂ ನೋಡಲ್ಲ, ಸಂಬಂಧ ನೋಡಲ್ಲ, ಎತ್ ಥರ ಮಾತಾಡ್ತಿ. ಅದಕ್ಕೆ ನಿನಗೂ ಒಂದು ಅರು ಆಗ್ಲಿ ಅನ್ನೋ ಒಂದು ಸಂಬಂಧ ಹಿಂತ ಟಾರ್ಚರ್ ಕೊಟ್ಟನಪ್ಪ, ಏನು ತಪ್ಪು ತಿಳ್ಕೊಬೇಡ.
ಹೌದು ದೋಸ್ತ, ನೀ ಹೇಳೋದು ಬರೋಬ್ಬರಿ ಐತಿ. ನಾನು ಮಂದಿ ರೊಕ್ಕ ಕೊಟ್ಟಾಗ ಭಾಳ ಕಿರಿಕಿರಿ ಮಾಡ್ತಿದ್ನಿ. ಅದಕ್ಕೆ ಅವ್ರ ಪರಿಸ್ಥಿತಿ ಏನಂತ ನನಗೆ ಈಗ ಅರ್ಥ ಆಗತೈತಿ. ಪಾಪ ಅವ್ರು ಎಷ್ಟು ತ್ರಾಸ್ ತೊಗೊಂಡ್ ರೊಕ್ಕ ನಂಗೆ ತಂದು ಕೊಡ್ತಿದ್ರು, ಹೆಂಗೋ ಮಾಡಿ ರೊಕ್ಕ ತಂದು ಕೊಡ್ತಿದ್ರು. ಅವ್ರ ಪರಿಸ್ಥಿತಿ ಏನಂತ ನನಗೆ ಈಗ ಅರ್ಥ ಆಗೈತಿ ದೋಸ್ತ. ನೀನು ಯಾವತ್ತೂ ಹಿಂಗೆ ಮಾಡೋದು.
ಹಾಂ ದೋಸ್ತ, ಇವಾಗ ಅರ್ಥ ಆಗೈತಿಲ್ಲ, ಸಾಕು.
ಭಾಳ ಅರ್ಥ ಆಗೈತಿ ದೋಸ್ತ.
ಇಲ್ಲಿ ದೋಸ್ತ ತಗೋರು, ಈಗ ಯಾರ ಅರು ಆತ್ಲ ಅದ್ರ ಬಗ್ಗೆ ನಿನಗೆ. ಇಲ್ಲಿ ಬಾ, ಈಗ ತಗೋ ಹೋಗುನ್ ಬಾ.
ಬಾ ದೋಸ್ತ.
ದುಡ್ಡು ಎಷ್ಟು ದೊಡ್ಡದು ಅನಿಸುತ್ತೆ ಅಲ್ವಾ? ಇಬ್ಬರು ಸ್ನೇಹಿತರು ಜೊತೆಯಾಗಿದ್ದರು. ಆದರೆ ಸ್ವಲ್ಪ ಹಣದ ವಿಚಾರದಲ್ಲಿ ದೂರ ಆದರು. ಒಬ್ಬನು ಸಾಲ ಕೊಟ್ಟ, ಇನ್ನೊಬ್ಬನು ತಡ ಮಾಡಿದ. ಅಲ್ಲಿ ಶುರುವಾಯಿತು ಅಹಂಕಾರ, ಮಾತಿನ ಮುರಿವು, ಮೌನ ಮತ್ತು ಮನಸ್ತಾಪ. ಆದರೆ ನಂತರ ಇಬ್ಬರಿಗೆ ಅರ್ಥ ಆಯಿತು, ಹಣ ಮತ್ತೆ ಸಿಗತ್ತೆ, ಆದರೆ ನಿಜವಾದ ಸ್ನೇಹಿತ ಮತ್ತೆ ಸಿಗೋದಿಲ್ಲ. ಕೊನೆಗೆ ಆ ಇಬ್ಬರಿಗೆ ಗೊತ್ತಾಗಿದ್ದು, ಸಂಪತ್ತು ಅನ್ನೋದು ಹಣದಲ್ಲಿಲ್ಲ, ಸ್ನೇಹದಲ್ಲಿದೆ.